ನಮಸ್ತೆ ಪ್ರೀತಿ ವೀಕ್ಷಕರೇ, ಹೇಗಿದ್ದೀರಾ ಅಲ್ಲ? ಹಿಂದಿನ ವಾರದಿಂದ ನಾವು ಮಾನಸಿಕ ಕಾಯಿಲೆಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಹಿಂದಿನ ವಾರ ತಿಳ್ಕೊಂಡಿದ್ವಿ ಸಾಮಾನ್ಯವಾಗಿ ಮಾನಸಿಕ ಕಾಯಿಲೆಯ ಲಕ್ಷಣ ಏನೇನಿರುತ್ತೆ ಅಂತ. ಈ ವಾರ ತಿಳಿದುಕೊಳ್ಳೋಣ ಮಾನಸಿಕ ಕಾಯಿಲೆ ಬಂದವರನ್ನ ಆಸ್ಪತ್ರೆ ಕರ್ಕೊಂಡು ಹೋಗೋದು ಹೇಗೆ. ಇದು ಬಹಳ ದೊಡ್ಡ ಚಾಲೆಂಜು. ಎಲ್ಲರಿಗೂ ಈ ರೀತಿಯ ಒಂದು ಮಾಹಿತಿ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ. ನಾನು ಕೂಡ ಪೇಷಂಟ್ ಕೇರ್ ಟೇಕರ್ ಆಗಿ ಪೇಷಂಟ್ಗಳನ್ನು ನೋಡಿದವಳಾಗಿ ನನಗೆ ಈ ಒಂದು ಅನುಭವ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಈ ಮಾಹಿತಿಯನ್ನ ಕೊಡಬಲ್ಲೆ ಅಂತ ಅನಿಸ್ತಾ ಇದೆ. ಅದಕ್ಕೋಸ್ಕರ ಈ ಸಂಚಿಕೆಯನ್ನು ಮಾಡಿದ್ದೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಈ ವಾಹಿನಿಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಈ ವಾಹಿನಿಯ ವಿಡಿಯೋಗಳು ಇಷ್ಟ ಆದಾಗ ಬೇರೆಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಬೇಕು. ಇದು ಯಾವ ವಾಹಿನಿ? ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ಸ್ನೇಹಿತರೆ, ಈ ಮಾನಸಿಕ ಕಾಯಿಲೆ ಬಂದಾಗ ನನಗೆ ಈ ಒಂದು ಕಾಯಿಲೆ ಇದೆ ಅಂತ ಒಪ್ಪಿಕೊಳ್ಳುವ ಎಷ್ಟು ಜನ ಸಿಗ್ತಾರೆ ನಿಮಗೆ? ಹಾಗೆಯೇ ನಮ್ಮ ಸುತ್ತಲೂ ಅಥವಾ ನಿಮ್ಮ ಸುತ್ತಲೂ ಈ ಕಾಯಿಲೆ ಇದೆ, ನಿಮ್ಮ ಹತ್ತಿರದವರಿಗೆ ಈ ಕಾಯಿಲೆ ಇದೆ ಅಂತ ಒಪ್ಪಿಕೊಳ್ಳೋಕೆ ನೀವು ಸಿದ್ಧರಿದ್ದೀರಾ? ಇದು ಮೊಟ್ಟ ಮೊದಲನೇ ಪ್ರಶ್ನೆ ನೀವು ಕೇಳ್ಕೋಬೇಕು. ತುಂಬಾ ಸರಿ ನಮ್ಮ ಹತ್ತಿರದವರಿಗೆ ಈ ಮಾನಸಿಕ ಕಾಯಿಲೆ ಇದೆ ಅನ್ನೋದನ್ನ ಒಪ್ಪಿಕೊಳ್ಳೋದಕ್ಕೆ ಸಿದ್ಧರಿರೋದಿಲ್ಲ. ಅದರಿಂದ ಇನ್ನಷ್ಟು ಆ ಕಾಯಿಲೆ ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂದ್ರೆ ಈ ಮಾನಸಿಕ ಕಾಯಿಲೆ ಬರೋದಿದೆಯಲ್ಲ, ಇದು ನಥಿಂಗ್ ಬಟ್ ನಮ್ಮೊಳಗಡೆ ಇರುವ ಸಂತೋಷದ ಹಾರ್ಮೋನ್ಗಳಿರ್ತಾವಲ್ಲ, ಉದಾಹರಣೆಗೆ ಡೋಪಮೈನ್ ಇದೆಲ್ಲ ಇದೆ, ಸೆರೋಟೋನಿನ್, ಡೋಪಮೈನ್, ಈ ಥರ ಎಲ್ಲ ಕೆಲವೊಂದು ಹಾರ್ಮೋನ್ಸು ಸ್ರವಿಕೆಗಳಿದ್ದಾವೆ ಮೆದುಳಲ್ಲಿ. ಅವು ಹೆಚ್ಚು ಕಡಿಮೆ ಆಗ್ತಾ ಇರ್ತವೆ. ಯಾವಾಗ ಹೆಚ್ಚಾಗುತ್ತೆ, ಯಾವಾಗ ಕಡಿಮೆ ಆಗೋಗುತ್ತೆ, ಅವುಗಳೆಲ್ಲ ಬ್ಯಾಲೆನ್ಸ್ ತಪ್ಪೋದಾಗ ಈ ಮಾನಸಿಕ ಕಾಯಿಲೆ ಆಗುತ್ತೆ. ನೀವು ಎಷ್ಟು ನಿಧಾನವಾಗಿ, ಎಷ್ಟು ದಿನ ಕಟ್ಲೆ ವರ್ಷಗಟ್ಟಲೆ ಕಳೆದ್ಬಿಟ್ಟು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀರಾ, ಅಷ್ಟು ಬ್ರೈನ್ ಡ್ಯಾಮೇಜ್ ಆಗೋಗುತ್ತೆ. ಅವಾಗ ಇನ್ನೂ ನಿಧಾನ ಆಗುತ್ತೆ ಮಾನಸಿಕ ಕಾಯಿಲೆ ಗುಣ ಆಗೋದಕ್ಕೆ. ಆದ್ರಿಂದ ಮೊಟ್ಟ ಮೊದಲನೇದಾಗಿ ನೀವು ನಿಮಗೋ ನಿಮ್ಮ ಹತ್ತಿರದವರಿಗೋ ಲಕ್ಷಣಗಳು ಕಂಡ ತಕ್ಷಣ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದು ಬಹಳ ಮುಖ್ಯ. ಎರಡನೇದು, ಡಾಕ್ಟರ್ ಹತ್ರ ಹೋಗುವಾಗ ಬಹಳ ಸಮಸ್ಯೆ ಆಗೋದು ಅಂದ್ರೆ ಆ ಪೇಷಂಟು ಬರೋದೇ ಇಲ್ಲ, ಡಾಕ್ಟರ್ ಹತ್ರ ಬರೋದೇ ಇಲ್ಲ. ನನಗೇನಾಗಿದೆ, ನನಗೆ ಯಾಕೋಸ್ಕರ, ನನ್ಗೇನಾಗಿದೆ ಅಂತ ನೀವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀರಾ ಅಂತ ಜಗಳಕ್ಕೆ ನಿಂತ್ಬಿಡ್ತಾರೆ. ಆವಾಗ ನಿಮಗೆ ತುಂಬ ಕಷ್ಟ ಆಗುತ್ತೆ. ಡಾಕ್ಟ್ರು ನಿಮ್ಮ ಮನೆಗೆ ಬರೋಕ್ಕಾಗೋದಿಲ್ಲ. ಯಾಕಂದರೆ ಫಿಸಿಕಲ್ ಅಡ್ರೆಸ್ ಮಾಡಿದಾಗೆ ಮಾನಸಿಕವಾಗಿ ಅಡ್ರೆಸ್ ಮಾಡೋದಕ್ಕೆ ನಮ್ಮಲ್ಲಿ ಫೆಸಿಲಿಟೀಸ್ ಇಲ್ಲ, ನಮ್ಮ ದೇಶದಲ್ಲಿ ಇಲ್ಲ. ಸೊ ಆದ್ರಿಂದ ಮಾನಸಿಕ ಕಾಯಿಲೆಗೋಸ್ಕರ ಯಾರು ಡಾಕ್ಟರ್ಸು ಮನೆ ಬರೋ ಪರಿಸ್ಥಿತಿ ಇಲ್ಲ. ಅಂಥ ಸಂದರ್ಭದಲ್ಲಿ ನೀವೇ ವೈದ್ಯರಲ್ಲಿ ಹೋಗಬೇಕು. ಆದರೆ ಇವರು ಬರೋದಕ್ಕೆ ರೆಡಿ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಅದೇ ಈ ಸಂಚಿಕೆಯ ಮುಖ್ಯ ವಿಷಯ. ಈವಾಗ ನನ್ನ ಅನುಭವದಲ್ಲಿ ನಾನು ಹೇಳೋದಾದರೆ, ಈ ಮಾನಸಿಕವಾಗಿ ಖಿನ್ನತೆ ಅಥವಾ ಗೀಳು ಈ ಥರ ಯಾವುದೇ ಕಾಯಿಲೆ ಇರಲಿ, ನಿನಗೆ ಕಾಯಿಲೆ ಇದೆ ಅಂತ ಹೇಳಿದಾಗ ರೋಗಿಗೆ ಒಪ್ಪಿಕೊ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ. Until unless he is educated, open minded ಎಲ್ಲ ಆಗಿದ್ದ ಹೊರತು. ತುಂಬ ಸರಿ ಎಜುಕೇಟೆಡ್, ಓಪನ್ ಮೈಂಡೆಡ್ ಅನ್ನುವ ಈ ಒಂದು ಅಂಡರ್ಲೈನು ನಮ್ಮ ದೇಶದಲ್ಲಿ ಸಿಗೋದೇ ಇಲ್ಲ, because of so many reasons. ಅಂಥ ಟೈಮಲ್ಲಿ ನೀವು ಸುಳ್ಳು ಹೇಳಿನೋ ಅಥವಾ ನಿಮಗೋಸ್ಕರ ನೀವು ಕರ್ಕೊಂಡು ಹೋಗೋದು, ಎಸ್ಪೆಷಲಿ ನಮ್ಮ ಕುಟುಂಬದಲ್ಲೇ ಒಬ್ಬರಿಗೆ ಆಗಿತ್ತು. ಅವ್ರಿಗೆ ಗಂಡನಿಗೆ ಕಾಯಿಲೆ ಇದೆ, ಆದರೆ ಆತ ಬರೋದಕ್ಕೆ ರೆಡಿ ಇಲ್ಲ. ಆವಾಗ ಹೆಂಡತಿ ನನಗೆ ಕಾಯಿಲೆ ಇದೆ ಅಂತ ಹೇಳಿ ಡಾಕ್ಟ್ರಿಗೆ ಕರ್ಕೊಂಡು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ರು. ಆವಾಗ ಡಾ ಹೆಂಡತಿ ಟ್ರೀಟ್ಮೆಂಟ್ ಮಾಡುವ ಸಂದರ್ಭದಲ್ಲಿ ಡಾಕ್ಟ್ರು ಜೊತೆಗೆ ಬಂದಂತಹ ಗಂಡನನ್ನು ನೋಡಿ ಆತನಿಗೆ ಪ್ರಿಸ್ಕ್ರೈ ಆತನ ವರ್ತನೆ, ಆತನ ಮಾತು, ಅವ್ರನ್ನು ಮಾತಾಡಿಸ್ತಾ ಮಾತಾಡಿಸ್ತಾ ಅವ್ರನ್ನ ಆ ಟ್ರೀಟ್ಮೆಂಟ್ ಮಾಡೋದಕ್ಕೆ ಶುರು ಮಾಡಿದರು. ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟರು ಈ ಥರ. ಹಾಗೆ ಇನ್ನೊಂದು ಸಂದರ್ಭದಲ್ಲಿ ತುಂಬ ಮಾನಸಿಕ ಕಾಯಿಲೆ ಹೆಚ್ಚಾಗಿ ಹೋಗಿದಾಗ ಕೆಲವೊಂದು ಸರಿ ಈ ಚಿತ್ತವೈಕಲ್ಯ ಅಥವಾ ದ್ವಿಧ್ರುವ ಮಾನಸಿಕ ಕಾಯಿಲೆ ವಿಪರೀತ ಆದಾಗ, ಈ ಥರ ಎಲ್ಲ ಆದಾಗ ವ್ಯಕ್ತಿ ಈ ಸ್ಕಿಜೋಫ್ರೀನಿಯಾ ಅಂತಾರಲ್ಲ, ಚಿತ್ತವೈಕಲ್ಯ, ಸಂಪೂರ್ಣವಾಗಿ ನಮ್ಮಲ್ಲಿ ಹೇಳೋದಾದರೆ ಹುಚ್ಚು ಅಂತ ಹೇಳ್ತೀವಲ್ಲ, ಆ ಥರದ ಲಕ್ಷಣಗಳನ್ನು ತೋರಿಸೋದಕ್ಕೆ ಶುರು ಮಾಡ್ತಾನೆ. ಆತನಿಗೆ ತಾನು ಎಲ್ಲಿದ್ದೀನಿ, ಯಾ ಏನು ಮಾಡ್ತಿದ್ದೀನಿ, ತಾನು ಏನು ಮಾಡ್ತಿದ್ದೀನಿ ಅನ್ನುವ ಅರಿವೇ ಹೊರಟು ಹೋಗುವ ಸಂದರ್ಭ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಫೋರ್ಸ್ಫುಲ್ಲಾಗಿ ಕರ್ಕೊಂಡು ಹೋಗಿ ಸೇರಿಸ್ಬೇಕಾಗತ್ತೆ, ಪ್ಲ್ಯಾನ್ಡಾಗಿ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಏನೋ ಮಗು ಥರ ಹೇಳಿದ್ನಲ್ಲ, ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಮಗು ಥರ ಅವರು ಬಿಹೇವ್ ಮಾಡ್ತಾರೆ ಅಂತ. ಇವಾಗ ಅವರಿಗೂ ಅಷ್ಟೇ, ಅವ್ರಿಗೇನು ಕೇಳ್ತಿರ್ತಾರೆ. ಕೆಲವೊಂದು ಸಾರಿ ವಯಸ್ಸಿಗೆ ಬರುವ ವಯಸ್ಸಾದರೆ ನನಗೆ ಯಾವುದೋ ಫ್ರೆಂಡ್ ಬೇಕು ಅಂತ ಹೇಳ್ತಾರೆ, ಗರ್ಲ್ ಫ್ರೆಂಡ್ ಬೇಕು, ಬಾಯ್ ಫ್ರೆಂಡ್ ಬೇಕು, ಅಲ್ಲೆಲ್ಲೋ ಕಾಯ್ತಿದ್ದಾರೆ, ಇನ್ನೇನೋ ಮಾಡ್ತಿದ್ದಾರೆ, ಅಲ್ಲಿ ಇದ್ದಾರೋ ಇಲ್ವೋ, ಅವ್ರಿಗೆ ಗರ್ಲ್ ಫ್ರೆಂಡ್ ಇರಲೇಬೇಕು ಅಂತನಿಲ್ಲ, ಬಾಯ್ ಫ್ರೆಂಡ್ ಇರಲೇಬೇಕು ಅಂತಿಲ್ಲ, ಸುಮ್ಮನೆ ಅವರ ಭ್ರಮೆ ಇರುತ್ತೆ. ಆ ಭ್ರಮೆಯಂತೆ ಅವರು ಮಾತಾಡ್ತಿರ್ತಾರೆ, ಅವರೆಲ್ಲೆಲ್ಲೋ ಕಾಯ್ತಿದ್ದಾರೆ ಬಾ ಅಂತ ಹೇ ಅನ್ನೋದು, ಅಥವಾ ಲೈಕ್ ಚಾಕ್ಲೇಟ್ ಹೇಗೆ ಅಂತ ಅವ್ರು ಏನೋ ಹೇಳಿರ್ತಾರೆ, ಏನೋ ಬೇಕು ಬೇಕು ಅಂತಿರ್ತಾರೆ. ಆ ಬೇಕು ಅನ್ನ ಅಲ್ಲೆಲ್ಲೂ ಡಾಕ್ಟ್ರಲ್ಲಿ ಸಿಗುತ್ತೆ, ಡಾಕ್ಟ್ರ್ ಅಂತಂದರೆ ಹೇಳಿದ್ರೆ ಬರೋದಿಲ್ಲ, ಇನ್ನೆಲ್ಲೋ ಸಿಗುತ್ತೆ, ಅಂದರೆ ಆಸ್ಪತ್ರೆ ಅನ್ನೋದಕ್ಕೆ ಇನ್ನೆಲ್ಲೋ ಅಲ್ಲೇ ಸಿಗುತ್ತೆ ಬಾ ಅಂತ ಹೇಳಿ ಸಮಾಧಾನ ಮಾಡಿ ಕರೆದುಕೊಂಡು ಹೋಗಬೇಕು. ಯಾವುದೇ ಕಾರಣಕ್ಕೂ ಮಾನಸಿಕ ರೋಗಿ ಸಿಕ್ಕಾಪಟ್ಟೆ ಏನೇನೋ ಮಾತಾಡ್ತಿದ್ದಾರೆ ಅಂತ ನೀವು ಮಾತನಾಡಕೂಡದು. ನಿಮ್ಮ ಮನಸ್ಸು ತಾಳ್ಮೆಯಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು, ಹಾಗೆ ಆ ವ್ಯಕ್ತಿಯ ಬಗ್ಗೆ ಒಂದು ಅನುಕಂಪ, ಸಹಾನುಭೂತಿ ಇರಬೇಕು. ಯಾವಾಗ ನಿಮಗೆ ಆ ಅನುಕಂಪ, ಪ್ರೀತಿ, ಸಹಾನುಭೂತಿ ಸಾಧ್ಯ ಇರುತ್ತೆ, ಆ ಮಾನಸಿಕ ಕಾಯಿಲೆ ಇರುವ ರೋಗಿ ಬೇಗ ಗುಣವಾಗಿ ನಿಮ್ಮೊಂದಿಗೆ ಸೇರಿಕೊಂಡು ಎಲ್ಲರಂತೆ ಸಹಜ ಜೀವನ ನಡೆಸುವ ಹಾಗಾಗುತ್ತೆ.
ಎಷ್ಟೋ ಸಾರಿ ನಾನು ರಿಹ್ಯಾಬಿಲಿಟೇಷನ್ ಸೆಂಟರ್ಗಳಲ್ಲಿ ನೋಡಿದ್ದೀನಿ, ವರ್ಷಾನುಗಟ್ಟಲೆ ಯಾರೂ ಕೇರ್ ಟೇಕರ್ ಇಲ್ಲ, ಅವ್ರ ಲೈಫಲ್ಲಿ ಏನೂ ಇಲ್ಲ. ಎಂತೆಂಥ ಎಜುಕೇಟೆಡ್ ಗೊತ್ತಾ, like M B B S ಮಾಡಿದವರಂತೆ, doctors doctors ಅಂತೆ, I A S ಅಧಿಕಾರಿಗಳ ಆಸ್ಪಿರೆಂಟ್ಸ್ ಅಂತೆ, ಇವನ್ ಪಾಸ್ ಮಾಡಿದವರಂತೆ, ಇನ್ನೇನೇನೋ ದೊಡ್ಡ ದೊಡ್ಡ ಎಜುಕೇಟೆಡು ಮಕ್ಕಳು ಅಲ್ಲಿ ಬಂದು ಅಡ್ಮಿಟ್ ಆಗಿ ವರ್ಷಾನುಗಟ್ಟಲೆ ಎಲ್ಲಿಗೂ ಹೋಗೋಕ್ಕಾಗದೆ ಅವ್ರ ಲೈಫೇ ಹಾಳಾಗೋದನ್ನು ನೋಡಿದಾಗ ಹೊಟ್ಟೆ ಉರಿಯುತ್ತೆ. ಯಾಕೆ ಅಂತಂದರೆ ರೋಗಿಯ ರೋಗಿಗೂ ಕೂಡ ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಇದೆಲ್ಲ ಅವೇರ್ನೆಸ್ ಇರಬೇಕು. ಯಾಕಂದರೆ ನಾನು ಒಬ್ಬ ಮಾನಸಿಕ ಖಿನ್ನತೆಯಿಂದ ಸಂಪೂರ್ಣವಾಗಿ ಗುಣಮುಖಳಾಗಿ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ಅಂತಂದರೆ ನನ್ನ ಓದು, ನನ್ನ ವಿಭಿನ್ನವಾದ ಜೀವನ ದೃಷ್ಟಿಕೋನ, ಹಾಗೆ ಸದಾ ಒಂದು ಎಕ್ಸ್ಪೆರಿಮೆಂಟ್ಗೆ, ಹೊಸದೊಂದು ಬದಲಾವಣೆಗೆ ತೆರೆದುಕೊಳ್ಳುವ ವ್ಯಕ್ತಿತ್ವ, ಇದು ಯಾಕೆ ಸಾಧ್ಯ ಆಯಿತು ಅಂದರೆ ಅವೇರ್ನೆಸ್, ಒಂದು ಜಾಗೃತಿ, ಒಂದು ಮಾಹಿತಿ. ಆ ಒಂದು ಮಾಹಿತಿ ನನಗಿತ್ತು, ಅದರಿಂದ ಆಗಾಯಿತು. ಇವತ್ತು ಕೂಡ ನಿಮ್ಮಲ್ಲಿ ಈ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಹೆಚ್ಚು ಹೆಚ್ಚು ಯುವ ಜನರಿಗೆ ಇದನ್ನು ಶೇರ್ ಮಾಡಿ. ಅವ್ರಿಗೆ ಕಾಯಿಲೆ ಇದೆ ಅಂತ ನಾನು ಹೇಳ್ತಿಲ್ಲ, ಯಾರಿಗೆ ಕಾಯಿಲೆ ಇದೆ ಅಂತ ಗುರುತಿಸೋದಕ್ಕೆ ಮತ್ತು ಗುರುತಿಸಿದ್ದನ್ನು ಒಪ್ಪಿಕೊಂಡು ಆ ಒಂದು ಸಮಸ್ಯೆಯನ್ನು ಬಗೆಹರಿಸುವುದಕ್ಕೆ ಉಪಯೋಗ ಆಗಲಿ ಅನ್ನುವ ಆಶಯದೊಂದಿಗೆ ಈ ಸಂಚಿಕೆಯನ್ನು ಮಾಡಿದ್ದೀನಿ. ಹಾಗೆ ನೀವು ಅಷ್ಟೇ ನಿಮ್ಮ ಯಾವುದೇ ಒಬ್ಬ ರೋಗಿಯನ್ನು ನೀವು ನೋಡಿದಾಗ ದಯವಿಟ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ. ಅಲ್ಲಿ ಇಲ್ಲಿ ದೇವಸ್ಥಾನ, ಮಾಟ, ಮಂತ್ರ, ನಿಂಬೆಹಣ್ಣು ಅಂತೆಲ್ಲ ಹೋಗಬೇಡಿ. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ನಿಮ್ಮ ಮೆದುಳಿನ ಡ್ಯಾಮೇಜನ್ನು ಕಂಟ್ರೋಲ್ ಮಾಡಿ ಬೇಗ ಗುಣಮುಕ್ತರಾಗಿ ಉತ್ತಮ ಜೀವನವನ್ನು ನಡೆಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ವಾಟ್ಸಪ್ ಗ್ರೂಪಲ್ಲಿ ಬೇಕಾಗಿದ್ದು ಬೇಡದದ್ದೆಲ್ಲ ಶೇರ್ ಮಾಡ್ತೀರಾ. ದಯವಿಟ್ಟು ಈ ಮಾಹಿತಿಗಳನ್ನು ಶೇರ್ ಮಾಡಿ. ಇದು ನನ್ನ ಪ್ರೀತಿಯ ಕಳಕಳಿ. ಆಮೇಲೆ ಎಲ್ಲರಿಗೂ ಒಳ್ಳೆಯದಾಗಲಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.